Sir, please. ಎಲ್ಲರೂ ಚಪ್ಪಾಳೆ ತಟ್ಟುವ ಮೂಲಕ ಪ್ರೋತ್ಸಾಹಿಸಬೇಕು. ಧನ್ಯವಾದಗಳು ಸರ್. ಧನ್ಯವಾದಗಳು. ನಂತರ ಕಾರ್ಯಕ್ರಮಕ್ಕೆ ಆಗಮಿಸಿದ ಸರ್, ಜಿಲ್ಲಾ ಪೊಲೀಸ್ ಸರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ರಿಷಿಕೇಶ್ ಸೋನವಣೆ ಸರ್ ಅವರಿಗೆ. ಸರ್, ಪ್ಲೀಸ್, ಸನ್ಮಾನ ಕಾರ್ಯಕ್ರಮ ಇದೆ ಸರ್. ಸರ್, ಇದು ಸನ್ಮಾನ ಕಾರ್ಯಕ್ರಮ ಇದೆ. ದಯವಿಟ್ಟು ತಾವು ಇದನ್ನ ತೆಗೆದುಕೋಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ ಎಲ್ಲ ಪತ್ರಕರ್ತರ ವತಿಯಿಂದ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶ್ರೀ ಋಷಿಕೇಶ್ ಸೋನವಣೆ ಸರ್ ಅವರಿಗೆ ಮಧುರ್ ತೆಲುಗುರ್ಕರ್, ಸತೀಶ್ ವಾಲಿಕರ್.
ಗಿಡಕ್ಕೆ ನೀರೇರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನ ಕೊಡ್ತಾ ಇದ್ದೀವಿ. ಎಲ್ಲರೂ ಚಪ್ಪಾಳೆ ಮೂಲಕ. ಗಿಡಕ್ಕೆ ನೀರೇರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನ ಕೊಡ್ತಾ ಇದ್ದೀವಿ. ಎಲ್ಲರೂ ಚಪ್ಪಾಳೆ ಮೂಲಕ.
ಜಿಲ್ಲಾ ಘಟಕದ ಎಲ್ಲ ಸದಸ್ಯರಿಗೆ ನನ್ನ ನಮಸ್ಕಾರಗಳು. ನಮ್ಮ ದೇಶದಲ್ಲಿ ಆಗಮಿಸಿರುವ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಶ್ರೀ ಅಹಮದ್ ಯೂಸುಫ್ ನೇವರ್ ಅವರಿಗೆ ಹಾಗೂ ನನ್ನ ಸಹೋದರ ಅಧಿಕಾರಿಗಳಾದ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಶ್ರೀ ಋಷಿಕೇಶ್ ಸೋನಾವಣೆ ಅವರಿಗೆ ಹಾಗೂ ಜಿಲ್ಲಾ ಪಂಚಾಯತಿನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಶ್ರೀ ಎಸ್ ಸಿ ಆನಂದ್ ಅವರಿಗೆ ಹಾಗೂ ಜಿಲ್ಲಾ ಶಸ್ತ್ರಚಿಕಿತ್ಸಕರಾದ ಶ್ರೀ ಶಿವಾನಂದ್ ಮಸ್ತಿಹೊಳೆ ಅವರಿಗೆ ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ.
ಅದರ ಜೊತೆ ನಮ್ಮ ಒಡನಾಟ ಕಂಟಿನ್ಯೂಸ್ ಇರುತ್ತೆ. ನೀವೆಲ್ಲರೂ ಬರ್ತಿರ್ತೀರಿ, ಯಾವುದೋ ಘಟನೆ ನಡೆದಿರುತ್ತದೆ, ನಾವು ನಿಮಗೆ ಮಾಹಿತಿ ಕೊಡ್ತೀವಿ, ನೀವು ಕೇಳ್ತೀರಿ. ನಿಮ್ಮ ಮೂಲಕ ನಾವು ಕೊಟ್ಟ ಮಾಹಿತಿಯನ್ನು ಸಮಾಜದ ಎಲ್ಲ ಎಲ್ಲ ಹಂತಕ್ಕೆ ನಾವು ಮುಟ್ಟಿಸುವಂತ ಒಂದು ಕೆಲಸ ಮಾಡ್ತೀರಿ. ಮತ್ತೆ ಎಲ್ಲರಿಗೂ ಸಾರ್ವಜನಿಕರಿಗೆ ಧ್ವನಿ. ನಾವು ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ನಾಲ್ಕನೇ ಸ್ತಂಭ ನೀವು ನಮ್ಮ ಪ್ರಜಾಪ್ರಭುತ್ವ ಡೆಮೋಕ್ರಸಿಯಲ್ಲಿ, fourth pillar of Indian democracy. ನಿಮ್ಮಿಂದ ಏನು ಮಾಹಿತಿ ಬರುತ್ತದೆ, ನಮ್ಮಲ್ಲಿ ಏನು ಪ್ರತಿಕ್ರಿಯೆ ಸಾರ್ವಜನಿಕರಲ್ಲಿ ಯಾವ ರೀತಿ ಇದೆ, ಏನೋ ವಿಷಯಗಳು ನಡೀತಾ ಇದ್ದಾವೆ, ಯಾವ ರೀತಿ ನಾವು ಗಮನ ಕೊಡಬೇಕು, ನಿಮ್ಮಿಂದ ಒಂದು ಧ್ವನಿ ಕೊಡುವಂತ, ಧ್ವನಿ ಇಲ್ಲದವರಿಗೆ ಧ್ವನಿ ಕೊಡುವಂತ ಒಂದು ಕೆಲಸ ನಿಮ್ಮಿಂದ ಆಗತ್ತೆ. ಸೊ ಅದು ಪತ್ರಕರ್ತರ ಕೆಲಸ ಬಹಳ ಮುಖ್ಯವಾದ ನಮ್ಮ ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ. ನಾವು ಫ್ರೀಡಮ್ ಆಫ್ ಪ್ರೆಸ್ ಹೇಳ್ತೀವಿ. ಸೊ ಅದು ನಮ್ಮ ಸಂಪರ್ಕ ಏನಿದೆ, ವಿಶೇಷವಾಗಿ ಪೊಲೀಸ್ ಇಲಾಖೆ ಜೊತೆ ನಾವು ಮಾಡುವಂತ ಒಳ್ಳೆ ಕೆಲಸವನ್ನು ಸಾರ್ವಜನಿಕ ಮುಟ್ಟಿಸುವಂತ ಕೆಲಸ, ಮತ್ತೆ ಅಲ್ಲಿಂದ ಸಾರ್ವಜನಿಕರ ಒಂದು ಕಾನ್ಫಿಡೆನ್ಸ್.